Hi guys, welcome back to my YouTube channel, that is Sharan's Classes. So ಯಾರು ಶಿಕ್ಷಕರ ನೇಮಕಾತಿಗೆ ಕಾಯ್ತಾ ಇದ್ದೀರಾ ಅವ್ರಿಗೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈ ಮುಂಚೆನೇ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಹದಿನಾರು ಸಾವಿರ ಶಿಕ್ಷಕರ ನೇಮಕಾತಿ ಆಗುವುದು ಬಾಕಿ ಇದೆ ಅಂತ. ಸೊ ಅದರ ಅನುಸಾರವಾಗಿ ಇವಾಗ ಒಂದು ಹೊಸ ನೋಟಿಫಿಕೇಷನ್ ಬಗ್ಗೆ ಮಾಹಿತಿ ಸಿಕ್ಕಿದೆ. ಅದೇನಂತಂದರೆ ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೋಬೇಕು ಅಂತ ಸಚಿವರೇ ಒಂದು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಸೊ ಇದರ ಅನುಸಾರ ನೋಡ್ತಾ ಹೋದರೆ ಕೇವಲ ಸ್ಪಷ್ಟನೆ ಮಾತ್ರ ಅಲ್ಲ, ಪ್ರತಿ ಸತ ಯಾವ ರೀತಿ ಸ್ಪಷ್ಟನೆ ನೀಡ್ತಾರೋ ಆ ಥರ ಅಲ್ಲ, ಜೊತೆಗೆ ಎಕ್ಸಾಮ್ ಕೂಡ ಯಾವ್ಯಾವ ಥರ ನಡೀತಿದೆ, ಯಾವಾಗ ನಡೆಯುತ್ತೆ, ಟಿ ವಿ ಟಿ ಯಾವಾಗ, ಸಿ ಇ ಟಿ ಯಾವಾಗ, ಸೊ ಯಾವಾಗ ರಿಕ್ರೂಟ್ಮೆಂಟ್ ಮಾಡ್ಕೊಂತಾರೆ, ಇದರ ಬಗ್ಗೆ ಕುರಿತಾದ ಸ್ಪಷ್ಟನೆಯನ್ನು ಸಚಿವರೇ ನೀಡಿರ್ತಕ್ಕಂಥದ್ದು. ಸೊ ಅವರ ಅನುಸಾರ ಮಾಹಿತಿ ಏನು ಅಂತಂದರೆ, ಸೊ ನಿಮ್ಮ ನವೆಂಬರ್ ಲಾಸ್ಟ್ ವೀಕಲ್ಲಿ ಟಿ ಟಿ ಎಕ್ಸಾಮ್ ನಡೆಯುತ್ತೆ. ಅಧಿಸೂಚನೆ ಮಾತ್ರ ಅಲ್ಲ, ಅಧಿಸೂಚನೆ ಇನ್ನೇನು ಕೆಲವೇ ದಿನಗಳಲ್ಲಿ ಬಿಡಬಹುದು, ಎಕ್ಸಾಮೇ ಹೇಳ್ತಿರೋದು ನಾನು. ಸೊ ನಿಮ್ಮ ಟಿ ಟಿ ಎಕ್ಸಾಮೇ ನವೆಂಬರ್ ಲಾಸ್ಟ್ ವೀಕಲ್ಲಿ ನಡೆಯುತ್ತೆ, ಸೊ ಅಥವಾ ಡಿಸೆಂಬರ್ ಫಸ್ಟ್ ವೀಕಲ್ಲಿ ನಡೆಯುತ್ತೆ ನಿಮ್ಮ ಟಿ ಟಿ ಎಕ್ಸಾಮ್. ಅದಾದ ನಂತರ ನಿಮ್ಮ ಸಿ ಟಿ ಎಕ್ಸಾಮ್ ನೆಕ್ಸ್ಟ್ ಇಯರಲ್ಲಿ ನಡಿಬಹುದು. ಸೊ ಅದ್ರ ಬಗ್ಗೆ ಕ್ಲಾರಿಫಿಕೇಷನ್ ಮಂತ್ರಿಗಳೇ ನೀಡಿದ್ದಾರೆ. ಸೊ ಹಾಗಾಗಿ ಆ ವಿಡಿಯೋನ ನೋಡಿ ಕಂಪ್ಲೀಟ್ ಮಾಹಿತಿಯನ್ನು ಪಡ್ಕೊಳ್ಳಿ.
ಟಿ ಇ ಟಿ ಮಾಡಲೇಬೇಕು ನವಂಬರ್, ಯಾಕೆಂದರೆ ಈಗ ಅದೆಲ್ಲ ಕ್ವಶನ್ ಪೇಪರು ಅದೆಲ್ಲ ಸೆಟ್ ಮಾಡಬೇಕು. ಅದು ಡಿಪಾರ್ಟ್ಮೆಂಟ್ ಅವ್ರು ಮಾಡ್ತಾರೆ, ನಂಗೆ ಗೊತ್ತಿಲ್ಲ. ಅದು ಕಮಿಷನರ್ ಅವರು ಹೆಡ್ ಮಾಡ್ತಾರೆ ಮತ್ತು ಅವ್ರ ಕನ್ಸರ್ನ್ ಡಿಪಾರ್ಟ್ಮೆಂಟಲ್ಲಿ ನವಂಬರ್ ಎಂಡ್ ಇಲ್ಲಾಂದರೆ ಫಸ್ಟ್ ವೀಕ್ ಆಫ್ ಡಿಸೆಂಬರಲ್ಲಿ ಟಿ ಇ ಟಿ ನಡೆಯುತ್ತೆ. ಅದಾದಮೇಲೆ ಸಿ ಇ ಟಿದು ಕೂಡ ಅದು ಕಂಟಿನ್ಯೂ ಮಾಡ್ತಕ್ಕಂಥದ್ದು. They are all ready. ಅದನ್ನು ಕೂಡ ಇವಾಗ ಬೆಳಗ್ಗೆ ಬ್ರೀಫಿಂಗ್ ಮಾಡಿದ್ದಾರೆ. ಸೊ ಇಮಿಡಿಯೇಟಾಗಿ ಟಿ ಇ ಟಿ ಮಾಡಿ ನವಂಬರ್ ಎಂಡ್ ಒಳಗೆ ಅವ್ರು ಏನೇನು ಅದಕ್ಕೆಲ್ಲ ರೆಡಿ ಮಾಡ್ಕೋಬೇಕು, ಯಾಕಂದ್ರೆ ಪಾಪ ಎಲ್ಲ ತುಂಬ ಜನರು ಕಾಯ್ತಾ ಇದ್ದಾರೆ, ಅವರಿಗೂ ಕೂಡ ಆ, ಮಾಡಿ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಒಳಗೇನೆ ಇವರೆಲ್ಲರೂ ಕೂಡ ಪಾಠವನ್ನು ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಗೆ ತಂದರೆ ಸುಮಾರು ಹದಿನೆಂಟು ಸಾವಿರ ಟೀಚರ್ಸ್ ಇದು very big, one of the biggest recruitment ಆಗ್ತದೆ. ಅದು ಒಂದು ಹಿಸ್ಟ್ರಿನೂ ಕೂಡ ಆಗ್ತದೆ, ಅದು ಆ, ಸುಧಾರಣೆನೂ ಕೂಡ ತರ್ತದೆ. ಆವಾಗ ಗೆಸ್ಟ್ ಟೀಚರ್ಸ್ ಪಾಪ ಎಷ್ಟೋ ಜನರು ಸೇವೆ ಮಾಡಿದ್ದಾರೆ, ಅವರಿಗೆಲ್ಲರಿಗೂ ಕೂಡ ಮತ್ತು ಕಲ್ತಿರ್ತಕ್ಕಂಥ ಮಕ್ಕಳಿಗೂ ಕೂಡ ಆ, ವಿದ್ಯಾರ್ಥಿಗಳಿಗೆ ಸಹಕಾರ ಆಗ್ತಕ್ಕಂಥದ್ದು ವ್ಯವಸ್ಥೆ ಕೂಡ ಆಗ್ತದೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಭಾಳ ಸಂತೋಷ ಆಗುತ್ತೆ. ಪಬ್ಲಿಕ್ ಅವ್ರ ಜೊತೆಗೆ ಒಪಿನಿಯನ್ ತಗೊಂಡು ನಾವು ಮಾಡ್ತಾ ಇರೋದು, but it's a big leap as far as and future.